ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲೋಕೇಶ್ ಕಲ್ಕುಣಿ. ಸ್ನೇಹಿತರೆ, ನಾನು ಇವತ್ತು ನಿಮಗೆ ಒಬ್ಬರು ಪ್ರಮುಖ ವ್ಯಕ್ತಿಯನ್ನು ಪರಿಚಯ ಮಾಡ್ತಾ ಇದ್ದೀನಿ. ನನ್ನ ಸ್ನೇಹಿತರು ಲವಕುಮಾರ್ ಅಂತೇಳಿ. ಇವರು ನಮ್ಮ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಚಿನಕುರಳಿ ಗ್ರಾಮದ, ಸಾರಿ, ಹೋಬಳಿಯ ಕಣಿವೆಕೊಪ್ಪಲು ಗ್ರಾಮದವರು. ಲವಕುಮಾರ್ ಅವರು ಸುಮಾರು 15 ವರ್ಷಗಳ ಹಿಂದೆ, 15 ವರ್ಷಗಳ ಕಾಲ ನಮ್ಮ ವನದೇವತೆಯ ಕಾರ್ಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಪರಿಸರ ಸಂರಕ್ಷಣೆಯಲ್ಲಿ ತೊಡ್ಕೊಂಡಿದ್ದಾರೆ, ಸಮಾಜಮುಖಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರು ಶ್ರೀರಂಗಪಟ್ಟಣ ಹಾಗೂ ಪಾಂಡವಪುರ ತಾಲೂಕು ಹಾಗೂ KR ಪೇಟೆ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳ ಜಾಗದಲ್ಲಿ ಮರಗಿಡಗಳನ್ನು ನೆಡ್ತಾ ಇದ್ದಾರೆ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲೂ ಸಹ ಮರಗಿಡಗಳನ್ನು ನೆಟ್ಟಿದ್ದಾರೆ. ಇವರ ಒಂದು ಪ್ರಮುಖ ಮುಖ್ಯ ಕೆಲಸ ಏನಪ್ಪ ಅಂತಂದರೆ, ಪಾಂಡವಪುರ ತಾಲೂಕು ಆಫೀಸಿನ ಒಳಗಡೆ ಉಚಿತವಾಗಿ ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ನೋಡಿ, ಇಂಥ ವ್ಯಕ್ತಿ ಎಲೆಮರೆ ಕಾಯಿ ಥರ ಇದ್ದಾರೆ. ಇಂಥ ವ್ಯಕ್ತಿಗಳನ್ನು ನಾವು ಸಮಾಜಕ್ಕೆ ಪರಿಚಯಿಸಬೇಕು. ಅವರ ಕೆಲಸಗಳೇ ಅವರನ್ನು ಪರಿಚಯಿಸಿದೆ. ಆದರೂ ಕೂಡ ನಮ್ಮ ಯುವ ಶಕ್ತಿಗೆ, ಯುವ ಜನರಿಗೆ, ಯುವಕರಿಗೆ ಇಂಥ ವ್ಯಕ್ತಿಗಳು ಮಾರ್ಗದರ್ಶಕರಾಗಬೇಕು. ಇಂಥವರ ಒಂದು ಪ್ರೇರಣೆಯಿಂದ ನಮ್ಮ ಯುವಕರು ಸಹ ಒಳ್ಳೆಯ ಸಮಾಜಮುಖಿ ಕೆಲಸವನ್ನು ಮಾಡ್ತಾರೆ, ಮಾಡಲು ಇಂಥ ವ್ಯಕ್ತಿಗಳು ಪ್ರೇರಣೆ ಆಗ್ತಾರೆ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನಮ್ಮ ಲವಕುಮಾರ್ ಅವರು ನಮ್ಮ ನಿಮ್ಮನ್ನು ಕುರಿತು ಒಂದೆರಡು ಮಾತಾಡ್ತಾರೆ ಮತ್ತು ಅವರ ಕಾರ್ಯವೈಖರಿಯನ್ನು ಕುರಿತು ಎರಡು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಬಹುಶಃ ಈ ಸಮಾಜಮುಖಿ ಕೆಲಸ ಅಂತ ಹೇಳಿದ್ರೆ ಪ್ರತಿಯೊಬ್ಬರ ನಾಗರಿಕನ ಒಂದು ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಪರಿಸರ ಅನ್ನೋದು ಪ್ರತಿಯೊಬ್ಬರ ಒಂದು ಉಳಿಬೇಕಾಗಿ ಪ್ರತಿಯೊಬ್ಬರ ಒಂದು ಆದ್ಯ ಕರ್ತವ್ಯ. ಅದರಿಂದ ವಿಶೇಷವಾಗಿ ವಿದ್ಯಾರ್ಥಿ ದೆಸೆಗಳಿಂದ ಪ್ರತಿಯೊಬ್ಬರು ಕೂಡ ಪರಿಸರವನ್ನು ಪ್ರೀತಿಸಬೇಕು ಮತ್ತು ಪರಿಸರವನ್ನು ಗೌರವಿಸಬೇಕು. ಜೊತೆ ಜೊತೆಗೆ ಈ ಪರಿಸರ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಕೇವಲ ಆಕ್ಸಿಜನ್ಗೋಸ್ಕರ ಪರಿಸರ ಅನ್ನೋದು, ಮನುಷ್ಯನ ಬದಲಾವಣೆಗೆ ಪರಿಸರ ಬೇಕು. ಮನುಷ್ಯನ ಆಧ್ಯಾತ್ಮಿಕ ಜೀವನವನ್ನು ಬದಲಾವಣೆ ಮಾಡೋದಕ್ಕೆ ಪರಿಸರ ಪೂರಕವಾದದ್ದು. ಅದರಿಂದ ಎಲ್ಲ ನನ್ನ ವಿದ್ಯಾರ್ಥಿಗಳ ದೆಸೆಯಿಂದ ಮತ್ತು ಸಾರ್ವಜನಿಕ ದೆಸೆಯಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ಪರಿಸರವನ್ನು ಪ್ರೀತಿಸಿ ಮತ್ತು ಗೌರವಿಸಿ ಅಂತ ಹೇಳ್ತಾ ಈ ಮುಖಾಂತರ ನಾನು ನಿಮಗೆ ಕೇಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
Thank you Lavakumar sir, ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ.
Thank you, thank you.